ಹಾಯ್ ಎಲ್ಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ friends? Welcome back to my YouTube channel. ಇವತ್ತು ಬಂದು ಭಾನುವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಸಂಜೆ, ಇವತ್ತು ಸಂಜೆ ನಾವು ಸಂಕಿ ಶ್ರೀನಿವಾಸ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಂಕಿ ಶ್ರೀನಿವಾಸ ಸ್ವಾಮಿ ದೇವಸ್ಥಾನದಲ್ಲಿ ಕೃಷ್ಣೋದ್ಯಾನನ ಸ್ಥಾಪನೆ ಮಾಡಿದ್ದಾರೆ. ಅದು ಬಂದು ಇವತ್ತಿಗೆ 3 ವರ್ಷ ಕಂಪ್ಲೀಟ್ ಆಯಿತು. ಅದಕ್ಕೆ ವಾರ್ಷಿಕೋತ್ಸವ ಅಂತೇಳಿ ಮಾಡ್ತಿದ್ದಾರೆ. ನಮ್ಮನ್ನು ಕೂಡ ಎಲ್ಲ ಗ್ರಾಮಸ್ಥರು ಕೂಡ ಅಲ್ಲಿ ಇನ್ವೈಟ್ ಮಾಡಿದರು. ಹಾಗಾಗಿ ನಮ್ಮನ್ನು ನಮ್ಮ ಊರಿಗೂ ಬಂದು ಹೇಳೋಗಿ ಪತ್ರಿಕೆ ಎಲ್ಲ ಕೊಟ್ಟು ನಮ್ಮನ್ನು ಕೂಡ ಇನ್ವೈಟ್ ಮಾಡಿ ಪಂಚಾರತಿ ಅಂದರೆ ಮಂಗಳಾರತಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೇಳಿದರು. ಇಂಟ್ರೆಸ್ಟ್ ಇದ್ದರೆ ಬಂದು ಎಲ್ಲರೂ ಕೃಷ್ಣನಿಗೆ ಆರತಿ ಮಾಡೋಕ್ಕೆ ಹೇಳಿದರು. ಬಂದು ಮಾಡ್ಕೊಂಡು ಹೋಗ್ರಿ ನಿಮ್ಮ ಇಚ್ಛೆಯಂತೆ ಅಂತ ಹೇಳಿದರು. ಹಂಗೆ ನಾವು ಕೂಡ ಪಂಚಾರತಿ ದೀಪಗಳು ಅದಕ್ಕೆ ಬೇಕಾಗುವಂಥದ್ದೆಲ್ಲ ನಾವು ಮನೆಯಿಂದ ತಗೊಂಡು ಬಂದಿದ್ದೆ. ನೋಡಿ, ಈಗ ನಾನು ಬಂದು ದೇವಸ್ಥಾನ ಹತ್ರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ವಾಯ್ಸ್ ಓವರಲ್ಲಿ ಡಿಸ್ಟರ್ಬ್ ಇದೆ ಫ್ರೆಂಡ್ಸ್, ಏನೋ ಅಂದ್ಕೋಬೇಡಿ, ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಹಾಗಾಗಿ ನೋಡಿ ನಾನು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೃಷ್ಣೋದ್ಯಾನ ಅಂದರೆ ಕೃಷ್ಣನ ಸ್ಥಾಪನೆ ಮಾಡಿ ಕೃಷ್ಣಕ್ಕೆ ಫಸ್ಟ್ ತುಳಸಿ ಉದ್ಯಾನನ ಓಪನ್ ಮಾಡಿದ್ದಾರೆ. ನಾನು ಹೋದ ವಿಡಿಯೋಗಳಲ್ಲಿ ಇದ್ರದ್ದು ಸಂಕಿ ಶ್ರೀನಿವಾಸ ಸ್ವಾಮಿ ದೇವಸ್ಥಾನದ ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಆಲ್ರೆಡಿನ. ಈಗಲೂ ಕೂಡ ನಾನು ಅದರ ಬಗ್ಗೆನೇ ಹೇಳ್ತಿದ್ದೀನಿ. ನೋಡಿ, ಹೋಗ್ತಾ ಇದ್ದೀವಿ ನಾವು ಕೃಷ್ಣನ ಹತ್ರ. ದೇವಸ್ಥಾನದ ಕಾಂಪೌಂಡ್ ಒಳಗಡೆನೆ ಕೃಷ್ಣನ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಅದ್ರ ಸುತ್ತ ನೋಡಿ ಕಾಣಿಸ್ತಿದೆ, ಕತ್ಲೆ ಆಗಿರೋದ್ರಿಂದ ತುಳಸಿ ವನ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ನೀವೇ ಆಲ್ಮೋಸ್ಟ್ ನಾವು ಟ್ರೈ ಮಾಡ್ತಾ ಇದೀವಿ. ನೋಡಿ, ತುಂಬ ಜನ ಎಲ್ಲ ಗೋಪಿಕೆಯರು ಅಂತ ಏನು ಹೇಳ್ತಾರೆ ಹಂಗೆ ಜನಗಳು ಎಲ್ಲ ಗ್ರಾಮಸ್ಥ ಹೆಣ್ಮಕ್ಳು ಕೂಡ ಪಂಚಾರತಿನ ರೆಡಿ ಮಾಡ್ಕೊಂಡು ಬಂದು ಅವರೇ ಕೃಷ್ಣನಿಗೆ ಆರತಿನ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ, ನೋಡ್ಕೊಂಡು ಬನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಕೂಡ ಆರತಿನ ಬೆಳಗಿ ಪಂಚಾರತಿನ ಮಾಡಿ ಒಂದೆರಡು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಎಲ್ಲ ಹೆಣ್ಮಕ್ಳು ಕೂಡ ಅಷ್ಟೇ, ಎಲ್ಲ ಕೃಷ್ಣನ ತುಂಬ ಬೇಡ್ಕೊಂಡ್ರು. ಕೃಷ್ಣ ಅಂದರೆ ಯಾರಿಗೆ ಇಷ್ಟ ಇಲ್ಲ ಅಲ್ವಾ ಫ್ರೆಂಡ್ಸ್? ಎಲ್ಲರಿಗೂ ಕೃಷ್ಣ ಅಂದರೆ ಇಷ್ಟನೇ. ನಮಗೂ ಕೂಡ ಅದನ್ನು ಕೃಷ್ಣನ ಗಂಧದಲ್ಲಿ ಅಲಂಕಾರನ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಹೋಮ ಹವನಗಳನ್ನ ಮಾಡಿ 2 ದಿವಸದಿಂದ ಅದಕ್ಕೆ ಪೂಜೆನ ಮಾಡಿ ನಾಳೆನೂ ಕೂಡ ಫಂಕ್ಷನ್ ಇದೆ ಅಂತ ಹೇಳ್ತಿದ್ರು. ನೋಡಿ, ನನ್ನ ಮಗಳು ಕೂಡ ಪಂಚಾರತಿನ ಆರತಿನ ಮಾಡ್ತಿದ್ದಾಳೆ. ಎಲ್ಲ ಊರಿನ ಅಂದರೆ ಸುತ್ತಮುತ್ತಲು ಎಲ್ಲ ಊರುಗಳು ಗ್ರಾಮಸ್ಥರ ಹೆಣ್ಮಕ್ಳು ಬಂದು ಈ ರೀತಿ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಎಲ್ಲ ಹೆಣ್ಮಕ್ಳು ಕೂಡ ದೊಡ್ಡೋರಿಂದ ಹಿಡ್ದು ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಪಂಚಾರತಿಗಳನ್ನ ಮಾಡ್ಕೊಂಡು ಬಂದು ಆರತಿನ ಮಾಡ್ತಾ ಇದ್ದಾರೆ. ಇದು ಎಂಟ್ರೆನ್ಸ್ ಕಾಣಿಸ್ತಾ ಇದೆ. ನಾವು ಹೊರಗಡೆಯಿಂದ ಈ ಥರ ವ್ಯೂನ ಕಾಣಿಸುತ್ತೆ ಫ್ರೆಂಡ್ಸ್. ವಿಡಿಯೋನ ತಗೊಂಡಿದ್ದೆ. ಇಲ್ಲಿಂದ ನಾವು ಪಂಚಾರತಿನ ಮಾಡಿಕೊಂಡು ಅಲ್ಲೇ ಒಂದು ದೊಡ್ಡದು ಬತ್ತಿಗಳು, ಈಗ ಗೆಜ್ಜೆ ಬತ್ತಿ ಎಲ್ಲ ಏನೇನೋ ಹಾಕ್ತಾರಲ್ಲ ಆ ಥರ ಇತ್ತು ಸೈಡಲ್ಲೇ. ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ದೀಪದಲ್ಲಿರೋ ಎಣ್ಣೆನ ಒಂದು ಬೌಲ್ ಥರ ಇಟ್ಟಿದ್ರು. ಅಲ್ಲಿಗೆ ಹಾಕ್ಬಿಟ್ಟು ಮತ್ತೆ ಹತ್ತಿ ಎಲ್ಲ ತೆಗೆದ್ಬಿಟ್ಟು ಅದರೊಳಗಡೆ ಹೋಮ ಎಲ್ಲ ಮಾಡ್ತಾರಲ್ಲ ಆ ಥರ ಒಂದು ಇದಿತ್ತು, ಅದರೊಳಗಡೆ ಹಾಕಿದ್ವಿ. ಅಲ್ಲಿಂದ ನಂತರ ನಾವು ಭಜನೆ ಕೂಡ ಇತ್ತು. ಇದು ಶೃಂಗೇರಿ ಶ್ರೀಗಳು ಅವರು ಕೂಡ ನಡೆಸ್ಕೊಟ್ಟಿದ್ದು ಇದನ್ನು. ಭಜನೆ ಅಂದರೆ ಸಂಗೀತ ಕಾರ್ಯಕ್ರಮ ಕೂಡ ಇತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಕೇಳಲಿಕ್ಕೆ, ಹರಿಕತೆ ರೀತಿ ಇತ್ತು ಕೇಳಲಿಕ್ಕೆ. ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಈ ರೀತಿ ಹೂವು ಅದರೊಳಗಿರೋ ದೀಪದ ಬತ್ತಿಗಳನ್ನ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಹೋಮಕುಂಡದೊಳಗಡೆ ಹಾಕಿ ನಮಸ್ಕಾರ ಮಾಡ್ಕೊತಾರೆ. ಅಂದರೆ ಎಲ್ಲ ಕಡೆನೂ ಕೂಡ ಅಷ್ಟೇ, ಊರುಗಳಲ್ಲೂ ಏನಾದರೂ ಆರತಿ ಮಾಡ್ಕೊಂಡು ಹೋದ್ರೂ ನಾವು ಇದೇ ರೀತಿನೇ ಸಂಪ್ರದಾಯನ ಪಾಲಿಸ್ಕೊಂಡು ಬರೋದು. ನಂತರ ನಾವು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ ಹರಿಕತೆನ ಅಂದರೆ ಸಂಗೀತ ಕಾರ್ಯಕ್ರಮ ನಡೀತಿದೆ ಅಂತ ಹೇಳಿ, ಇದೇ ಅದು.
ಹತ್ತು ಜನರೆನ್ನಡಕ ನಿತ್ಯ ಕಣ್ಹೊಳೆಯುತ್ತಿರ ಮೃತ್ಯು ದೇವತೆಯ ಮಿಂದೆ ಬಿಡದೆ ಶ್ರೀರಾಮ ಚರಣ ದೊರಕುವುದು ಯಾಕಿನ್ನು ಪರಮ ಪಾಪಿಷ್ಟನ ಪರಮ ಪಾಪಿಷ್ಟನ. ಗೋವಿಂದ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣ. ಬಾದರಾಯಣ ಕೃತ ಭಾಗವತ ಕೈವಲ್ಲಿ ಆದರವು ದುಃಖದಿಂದ ವಾದಿಗಳ ಮತವರಿದು ಮಧ್ವ ಸಿದ್ಧಾಂತದ ಮಾತಿಗೆ ಹೋಗಲಿಲ್ಲ. ಶೋಧಿಸಿದ ಚಿನ್ನಕ್ಕೆ ಸಮನಾದ ವೈಷ್ಣವರ ಪಾದಕ್ಕೆ ಬೀಳಲಿಲ್ಲ.
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತಲ್ವ ಸಂಗೀತ ಕಾರ್ಯಕ್ರಮ. ಇದನ್ನು ಶೃಂಗೇರಿ ಮಠದ ಶ್ರೀಗಳು ನಡೆಸ್ಕೊಟ್ಟಿರೋದು ತುಂಬ ಖುಷಿ ಆಯಿತು. ಇಲ್ಲಿಗೆ ಸಂಪಿಗೆಗೆ 2 ಬಾರಿ ಬಂದಿದ್ದಾರೆ ಅವರು. ನೋಡಿ, ನಂತರ ಭಜನೆ ಎಲ್ಲ ಮುಗಿದ ನಂತರ ಶ್ರೀನಿವಾಸ ಸ್ವಾಮಿನ ಮೆರವಣಿಗೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಒಂದು ಸುತ್ತು ಗರ್ಭಗುಡಿನ ಪ್ರಾಧಿಕಾರೋತ್ಸವ ಅಂತೇಳಿ ಮಾಡ್ತಾ ಇದ್ದಾರೆ. ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ನಿಮಗೂ ಕೂಡ ನೋಡ್ಕೊಂಡು ಬನ್ನಿ, ತುಂಬ ಖುಷಿ ಆಗುತ್ತೆ ದೇವ್ರನ್ನ ನೋಡಿದ್ರೆ. ನೋಡಿ ಯಾವ ರೀತಿ ಅದನ್ನು ಉತ್ಸವನ ಮಾಡ್ತಾ ಇದ್ದಾರೆ ಅಂತೇಳಿ. ಶ್ರೀನಿವಾಸ ಸ್ವಾಮಿಗೆ ವೈಕುಂಠ ಏಕಾದಶಿ ಅಂತೇಳಿ ಕೂಡ ಮಾಡ್ತಾರೆ ಶ್ರೀನಿವಾಸ ಸ್ವಾಮಿಲಿ. ಅದರಲ್ಲೂ ಕೂಡ ಈ ಶ್ರೀಗಳು ಬಂದು ಸಂಗೀತ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ರಂತೆ. ಇವತ್ತು ಇಲ್ಲಿಗೆ 2 ಸತಿ ಅವರು ಸಂಪಿಗೆ ಶ್ರೀನಿವಾಸ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದು ಶ್ರೀಗಳು, ಶೃಂಗೇರಿ ಮಠದ ಶ್ರೀಗಳು. ನೋಡ್ತಾ ಇದ್ದೀರಾ, ಎಲ್ಲರೂ ದೇವರ ಹಿಂದೆನೇ ಪ್ರದಕ್ಷಿಣೆ ಹಾಕೋಕ್ಕೆ ಹೊರಟರು. ನಾನು ಕೂಡ ಪ್ರದಕ್ಷಿಣೆ ಹಾಕೊಂಡು ಬರ್ತೀನಿ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡ್ಕೊ ಬಂದ್ರಲ್ಲ ಫ್ರೆಂಡ್ಸ್ ಉತ್ಸವನ. ನಂತರ ಮಹಾಮಂಗಳಾರತಿಗೆ ರೆಡಿ ಆಗ್ತಾ ಇದ್ದಾರೆ. ಮಹಾಮಂಗಳಾರತಿನ ಶ್ರೀನಿವಾಸ ಸ್ವಾಮಿಗೆ ಮಹಾಮಂಗಳಾರತಿನ ನಡೀತಿದ್ದಾರೆ. ಅದೊಂದು ಮಹಾಮಂಗಳಾರತಿ ನಂತರ ದಾಸೋಹ ಕಾರ್ಯಕ್ರಮ ಇದೆ. ನಾವು ಕೂಡ ದಾಸೋಹ ಕಾರ್ಯಕ್ರಮಕ್ಕೆ ಹೋದ್ವಿ. ಅಲ್ಲಿ ದಾಸೋಹನ ಪ್ರಸಾದನ ತಗೊಂಡು ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿತ್ತು. ಖಂಡಿತ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಹಾಗೆ ಕಮೆಂಟ್ಸ್ನ ತಿಳಿಸಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you, bye.